ಅದಕ್ಕೆ ಆ ಮಹಾಲಯ ಅಮಾವಾಸ್ಯೆಯಲ್ಲಿ ಬಿದ್ದವರು, ಆಕ್ಸಿಡೆಂಟ್ ಆಗಿರುವಂಥವ್ರಿಗೆ ಅಥವಾ ಸೂಸೈಡ್ ಮಾಡ್ಕೊಂಡು ಸತ್ತಿರುವಂಥದ್ದು ಆತ್ಮಗಳು ಪಿಚಾಚಿಯಾಗಿ ಕನ್ವರ್ಟ್ ಆಗುತ್ತೆ.
ಹ್ಞೂ ಓಕೆ, ಅಂದ್ರೆ ಅಲ್ಲಿ ಸತ್ತೋರು.
ಹಾಂ, ಆ ಟೈಮಲ್ಲಿ ಸತ್ತವರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಈ ಪಿತೃಗಳು ಬಂದಾಗ ಅದು ನೆಗೆಟಿವ್ ವೈಬ್ಸ್ ಎಷ್ಟು ಭೂಮಿಗೆ ಎಫೆಕ್ಟ್ ಆಗುತ್ತೋ ಅಷ್ಟು ಆಕ್ಸಿಡೆಂಟ್ಗಳು ಜಾಸ್ತಿ ಆಗುತ್ತೆ ಈ ಟೈಮ್ಗಳಲ್ಲಿ.
ಹ್ಞೂ ಓಕೆ ಓಕೆ
ಕಾಯಿಲೆಗಳು ಬೀಳೋದು, ಹಾಸ್ಪಿಟಲ್ ಜನ ಜಾಸ್ತಿ ಆಗ್ತಾರೆ, ಸೂಸೈಡ್ ಮಾಡ್ಕೊಳ್ಳೋದು ಜಾಸ್ತಿ ಆಗ್ತಾರೆ.
ಹ್ಞೂ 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 ಹ್ಞೂ
ಆ ಟೈಮಲ್ಲಿ ಸತ್ತಿರೋರೆಲ್ಲ ಕರೆಕ್ಟಾಗಿ ಮಹಾಲಯ ಅಮಾವಾಸ್ಯೆಯಲ್ಲಿ ಸತ್ತಿರೋರೆಲ್ಲ ಆಲ್ಮೋಸ್ಟ್ ಪಿಶಾಚಿಗಳೇ ಜಾಸ್ತಿ.
ಹ್ಞೂ
ಈ ನಾಯಿಗಳೆಲ್ಲ ನಮಗೆ ಜಿ ಪಿ ಎಸ್ ಇದ್ದಂಗೆ ಹೊರಗಡೆ.
ಹ್ಞೂ
ಈ ಗ್ರಾಮ ದೇವತೆಗಳಾಗಲಿ ಅಥವಾ ಅಷ್ಟದಿಕ್ಪಾಲಕರುಗಳಾಗಲಿ ಕ್ಷೇತ್ರ ಪಾಲಕರಾಗಲಿ ಇವ್ರಿಗೆಲ್ಲದಕ್ಕೂ ಸಿಗ್ನಲ್ ಕೊಡೋದೇ ಈ ನೆಗೆಟಿವ್ ಕಾಣುವಂಥ ನಾಯಿಗಳು.
ಹ್ಞೂ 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 ಹ್ಞೂ
ಇವುಗಳು ಸಿಗ್ನಲ್ ಕೊಡ್ತವೆ, ಈ ರೋಡಲ್ಲಿ ಈ ಸಮಸ್ಯೆಗಳಿದೆ, ಇಲ್ಲಿ ಮಾಟ ಮಂತ್ರ ಆಗಿದೆ, ಈ ಜಾಗದಲ್ಲಿ ಈ ಥರ ಸಮಸ್ಯೆ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇವುಗಳಿಗೆ ಫಸ್ಟು ಆ ಸೂಕ್ಷ್ಮತೆ ಗೊತ್ತಾಗುತ್ತೆ.
ನಾಯಿಗಳಿಗೆ.
ಹಾಂ, ಇದೆಲ್ಲ ಒಂದಕ್ಕೊಂದಕ್ಕೂ ನವರಾತ್ರಿಗೂ ಪಿತೃಪೂಜೆಗೂ ಮತ್ತು ಈ ಭೈರವನಿಗೂ ಆ ಆತ್ಮಕ್ಕೂ ಸ್ಮಶಾನಕ್ಕೂ ಒಂದಕ್ಕೊಂದಕ್ಕೂ ಈ ಈ ಸೀಸನ್ಗಳಲ್ಲಿ ತುಂಬ ಸಂಬಂಧಗಳಿದ್ದಾವೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಒಂದಕ್ಕೊಂದಕ್ಕೂ ನಾವು ನೋಡ್ತಾ ಹೋಗ್ತಾ ಇದ್ರೆ ಅದನ್ನ ಏನಕ್ಕೆ ಈ ಇನ್ಫಾರ್ಮೇಷನ್ ಎಲ್ಲ ಹೇಳ್ತಾ ಇದ್ದಿದ್ದು ಅಂತಂದರೆ, ಈ ಪಿತೃಪೂಜೆ ಮುಗಿದ ಮೇಲೆ ಸುಮಾರು ಜನಕ್ಕೆ ಮತ್ತೆ ಕಾಣಿಸ್ಕೊಳ್ತಾ ಇದ್ದಾರೆ ಪೂಜೆ ಸಲ್ಲಿಸ್ಕೊಂಡವರು ಅಂತಂದಾಗ ಕನ್ಫ್ಯೂಷನ್ ಆಗಬೇಡಿ, ಹುಷಾರಾಗಿ ಅಂತ ಹೇಳ್ತೀನಿ.
ಹ್ಞೂ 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 ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ಗುರುವರೇ.
ನಮಸ್ಕಾರ ಸರ್.
ತುಂಬ ಗ್ಯಾಪ್ ಆಯಿತು ನಿಮ್ಮ ಜೊತೆ ವಿಡಿಯೋಗಳು ಮಾಡೋಕ್ಕೆ. ತುಂಬ ನೀವು ಬ್ಯುಸಿಯಲ್ಲಿದ್ರಿ, ಕೆಲಸಗಳು ಹಾಗೇ ಇದ್ವು.
ಹೌದು ಸರ್. ಹೌದು ಸರ್.
ಮುಖ್ಯವಾಗಿ ನೀವು ಒಂದಷ್ಟು ಕೆಲಸಗಳು ಈಗ ಏನು ಮಾಡ್ತಾ ಇದ್ದೀರಾ ಅದರದ್ದೇ ಒಂದು ವಿಚಾರನ ಒಂದು ಪಾಯಿಂಟ್ ಮಾತಾಡೋಣ ನಮ್ಮ ವೀಕ್ಷಕರ ಮುಂದೆ. ಆ ಟಾಪಿಕ್ಕು ಐತೆ.
ಹಾಂ, ಓಕೆ ಸರ್.
ಈಗ ಪಿತೃಪಕ್ಷಗಳು ಇನ್ನೇನೆಲ್ಲ ಮುಗಿತಾ ಬಂತು. ಬಟ್ ಪಿತೃಪಕ್ಷಗಳು ಎಲ್ಲರೂ ಅವರವರ ಹಿರಿಯರುಗಳಿಗೆ ಹೋಗಿ ಒಂದು ಪೂಜೆಗಳು ಮಾಡೋದು, ಅವರ ಆತ್ಮಗಳಿಗೆ ಒಂದು ಶಾಂತಿ ಮಾಡಿಕೊಡೋವಂಥದ್ದು, ಒಂದು ತೃಪ್ತಿ ಆಗಲಿ ಅಂತ ಒಂದು ಪೂಜೆಗಳು ಮಾಡ್ತಾವ್ರೆ. ಬಟ್ ಕೆಲವೊಂದು ನಮ್ಮ ಗಮನದಲ್ಲಿರೋದು ಪಿತೃಗಳದ್ದು ಶಾಪನೋ ಇಲ್ಲ ಅವ್ರದ್ದು ಏನಾದರೂ ಕೊರತೆಗಳು, ಅವ್ರಿಗೆ ಶಾಂತಿ ಸಿಕ್ಕಿಲ್ಲ ಅಂದರೆ ಅವರು ಎಫೆಕ್ಟು ಇಲ್ಲಿ ಯಾರು ಇನ್ನೂ ಜೀವನ ಮಾಡ್ತಾ ಇರ್ತಾರೆ ಆ ಕುಟುಂಬದವರು, ಅವ್ರಿಗೆ ತೊಂದರೆ ಮಾಡುತ್ತೆ, ಅವ್ರಿಗೆ ಏಳಿಗೆ ಆಗಕ್ಕೆ ಬಿಡಲ್ಲ, ಇಲ್ಲ ಏನಾದರೂ ಸಮಸ್ಯೆಗಳು ಕ್ರಿಯೇಟ್ ಮಾಡುತ್ತೆ, ಮನೆಯಲ್ಲಿ ಶಾಂತಿ ಇರೋದಿಲ್ಲ, ಇವೆಲ್ಲನೂ ಆ ಎಫೆಕ್ಟ್ ಕೊಡ್ತದೆ ಪಿತೃಗಳ ಕಡೆಯಿಂದ, ಆ ಆತ್ಮಗಳ ಕಡೆಯಿಂದ ತೊಂದರೆಗಳಾಗ್ತದೆ ಅನ್ನೋದು ಕೇಳ್ತೀವಿ.
ಹೌದು ಹೌದು ಹೌದು
ಹಾಗಾಗಿನೇ ಅವ್ರಿಗೆ ಶಾಂತಿ ಮಾಡಿ ಕೊಡುವಂಥ ಒಂದು ಕಾನ್ಸೆಪ್ಟು. ಬಟ್ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದಾ ಹೌದಾ.
ಆ ಎಫೆಕ್ಟ್ ಬೀಳುತ್ತಾ? ಆ ಆತ್ಮಗಳು, ಪಿತ್ ಸತ್ತಿರೋ ಆತ್ಮಗಳು ಇನ್ನ ಬದುಕಿರೋ ಆ ಕುಟುಂಬಗಳಿಗೆ ಏನಾದರೂ ತೊಂದರೆ ಮಾಡ್ತಾರಾ?
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಶ್ರೀ ಗುರುಭ್ಯೋ ನಮಃ. ಈ ಪಿತೃಪೂಜೆ ಅಂತ ಬಂದಾಗ ಸರ್, ನಾವು ಒಳ್ಳೇದಾ ಕೆಟ್ಟದಾ ಅಥವಾ ಮಾಡಬೇಕಾ ಬೇಡವಾ ಅಂತ ನಾವು ಯೋಚನೆ ಮಾಡ್ತಾ ಇರ್ತೀವಿ.
ಹ್ಞೂ
ನಾವು ಈ ಪುರೋಹಿತರಿಗೆ ಮಾಡುವಂಥವ್ರನ್ನ, ಪುರೋಹಿತರುಗಳನ್ನ, ಪೂಜಾರಿಗಳನ್ನ ಕೆಲವೊಂದು ಮನೆಗಳಲ್ಲಿ ಕೇಳೋಂಥ ಪದ್ಧತಿಗಳು, ಈ ಟೈಮಲ್ಲಿ ಮಾಡಬೇಕಾ ಬೇಡವಾ, ಏನು ಮಾಡಬೇಕು, ಯಾವ ಥರ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಇಲ್ಲಿ ಶಿವನ ಮನೆ ಕಡೆಯವರು ಮತ್ತು ವಿಷ್ಣು ಕಡೆ ಮನೆಯವರು ಇಬ್ಬರು ಬೇರೆ ಬೇರೆ ಥರದ್ದು ಶಾಸ್ತ್ರಗಳನ್ನ ನಾನು ಕಣ್ಣಾರ ನೋಡಿದ್ದೀನಿ. ಇನ್ನೊಂದು ನನಗೆ ನಾನೇ ಪ್ರಶ್ನೆ ಮಾಡ್ಕೊಂಡಿದ್ದು, ಬಡವರು ಬಡವರಾಗೆ ಯಾಕಿರ್ತಾರೆ ಅಥವಾ ಸಾಹುಕಾರರು ಸಾಹುಕಾರಾಗೆ ಯಾಕಿರ್ತಾರೆ?
ಹ್ಞೂ
ಕೆಲವರು ಚೆನ್ನಾಗಿ ಆಗ್ತಾ ಹೋಗ್ತಿರ್ತಾರೆ, ಈ ವರ್ಷ ಇದ್ದಂಗೆ ನೆಕ್ಸ್ಟ್ ವರ್ಷ ಇರಲ್ಲ.
ಹ್ಞೂ ಹ್ಞೂ
ಇವಾಗ ಈ ಸ್ವಲ್ಪ ದಿವಸ ಚೆನ್ನಾಗಿದ್ದವ್ರು ಇನ್ನು ಸ್ವಲ್ಪ ದಿವಸ ಚೆನ್ನಾಗಿರಲ್ಲ.
ಹ್ಞೂ ಹ್ಞೂ
ಇವೆಲ್ಲನೂ ನಾನು ಅಬ್ಸರ್ವ್ ಮಾಡಿದಾಗ ನನಗೆ ಅರ್ಥ ಆಗಿದ್ದು, ಈ ನವರಾತ್ರಿ ಟೈಮು, ಈ ಪಿತೃಪೂಜೆ ಟೈಮು, ಈ ಶ್ರಾವಣ ಮಾಸ ಇದೆಲ್ಲ ಪ್ರತಿಯೊಂದಕ್ಕೂ ನಾನು ಅಬ್ಸರ್ವ್ ಮಾಡ್ಕೊಂಡು ಬರ್ತಾ ಇದ್ದೀನಿ ಅವತ್ತಿಂದ ನಾನು.
ಹ್ಞೂ ಹಾಂ ಹ್ಞೂ ಹ್ಞೂ
ಈ ಶ್ರಾವಣ ಮಾಸದಲ್ಲಿ ಬಂದು ನಮಗೆ ಸತ್ಯನಾರಾಯಣ ಪೂಜೆ ಮಾಡಿಸೋವಂಥವ್ರಿಗೆ ಅವ್ರಿಗೂ ಒಂದು ಒಳ್ಳೆ ಡೆವಲಪ್ಮೆಂಟ್ ಕಂಡಿರೋದನ್ನ ನೋಡಿದ್ದೀನಿ.
ಹ್ಞೂ ಹ್ಞೂ
ಅದಾದ ನಂತರ ಈ ಪಿತೃಪೂಜೆ ಏನು ಬರುತ್ತಲ್ಲ, ಈ ಬ್ರಹ್ಮ ಬಂದು ಪಿತೃಗಳಿಗೆಲ್ಲ ಅವರು ಪಿತಾ ಅಂತ ಹೇಳ್ತಾರೆ, ಪಿತೃಪಿತಾ ಅಂತ ಹೇಳ್ತಾರೆ ಬ್ರಹ್ಮನಿಗೆ.
ಓಕೆ.
ಯಾರು ಮನೆ ಒಳಗಡೆ ಪಿತೃಪೂಜೆ ಮಾಡಲಿಲ್ಲ ಅಥವಾ ಪಕ್ಷ ಏನು ಮಾಡಲ್ಲ ಅವ್ರಿಗೆ ಶಾಪ ನುಡಿತಾರೆ ಅಂತ ಹೇಳ್ತಾರೆ.
ಹ್ಞೂ
ಯಾಕಂದ್ರೆ ಆ ಟೈಮಲ್ಲಿ ಈ mahalaya amavase ಟೈಮಲ್ಲಿ ಅವರನ್ನ ರಿಲೀಸ್ ಮಾಡಿ ಕೊಡ್ತಾರೆ, ಅವರು ಬ್ರಹ್ಮ ರಿಲೀಸ್ ಮಾಡಿ ಕೊಡ್ತಾರೆ.
ಹ್ಞೂ ಹ್ಞೂ
ಅಂದರೆ ಪಿತೃ ಪಿತಾ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಟೋಟಲ್ ಆಗಿ ಪಿತೃ ಪಿತಗಳೇ ಬಂದು ಒಂದು ಆರು ಜನ ಇದ್ದಾರೆ ಮೇಯ್ನು ಬ್ರಹ್ಮನ ಅಂಡರಲ್ಲಿ ಇರುವಂಥವ್ರು.
ಹ್ಞೂ ಓಕೆ.
ಅವರುಗಳು ಏನು ಮಾಡ್ತಾರೆ, ಅವ್ರಿಗೆ ಅನುಮತಿ ಕೊಟ್ಟು ಅವ್ರನ್ನ ರಿಲೀಸ್ ಮಾಡಿ ಕಳಿಸ್ಕೊಡ್ತಾರೆ. ಹೋಗಿ ಅವರ ಅತಿಥಿ ಸತ್ಕಾರ ಏನಿರ್ತದೆ ನಿಮ್ಮ ಮನೆಯವ್ರು ಮಾಡುವಂಥದ್ದನ್ನ ಸ್ವೀಕರಿಸ್ಕೊಂಡು ಅವ್ರಿಗೆ ಆಶೀರ್ವಾದ ಮಾಡಿ ಒಳ್ಳೇದನ್ನು ಬಯಸಿ ಬನ್ನಿ ಅಂತ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಅವರು ಬಂದಾಗ ಇಲ್ಲಿ ಕಾಯ್ತಾ ಕೂತಿರ್ತಾರೆ, ಕಾದು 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 ಅವ್ರಿಗೆ ಬೇಜಾರಾಗಿ ಏನು ಮಾಡ್ತಾರೆ, ಶಾಪ ನುಡಿದು ಹೊಟ್ಟೋಗ್ಬಿಡ್ತಾರೆ.
ಅಂದರೆ ಅವರು ಆ ಟೈಮ್ನಲ್ಲಿ ಬಂದಿರ್ತಾರೆ ಅಂತ ಆಯ್ತು. ಮತ್ತೆ ಬಂದು ಅವ್ರಿಗೆ ಏನಾದರೂ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ.
ಬಂದಿರ್ತಾರೆ, ಊಟಕ್ಕೆ ಬಂದಿರ್ತಾರೆ. ಹ್ಮ್ ಹೌದು, ನಮ್ಮ ಮನೆಯವರೆಲ್ಲ ನಮಗೋಸ್ಕರ ಕಾಯ್ತಿರ್ತಾರೆ, ನಮ್ಮನ್ನ ಅವರು ನೆನ್ಸ್ಕೊಂತಾರೆ, ಅಟ್ಲೀಸ್ಟ್ ವರ್ಷಕ್ಕೆ ಒಂದ್ಸತಿ ಆದ್ರೂ ನಮ್ಮನ್ನ ನೆನ್ಸ್ಕೊಳ್ತಾರೆ ನೋಡೋಣ, ಈ ಒಂದು ಕಾರಣಕ್ಕೋಸ್ಕರ ಅವ್ರ ಮನೆಗೆ ಬಂದಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಏನೋ ಒಂದು ಅವ್ರಿಗೋಸ್ಕರ ಒಂದು ಊಟ ಉಪಚಾರನೋ, ಅವ್ರು ಏನೋ ಇಷ್ಟಪಡುವಂಥ ಬಟ್ಟೆನೋ, ಅಥವಾ ಏನೋ ಒಂದು ಥಿಂಗ್ಸ್ ಏನು ಇಷ್ಟಪಡ್ತಾರೆ ಅದುಗಳು, ಅದೆಲ್ಲ ಏನಾದ್ರು ಒಂದು ಇಡೋದು, ಇವೆಲ್ಲ ಏನಾದ್ರು ಒಂದು ಮಾಡಿ ಅವ್ರು ಖುಷಿ ಪಡಿಸಿ ಕಳಿಸ್ತಾರಂತ ಅವ್ರ ಒಂದು ಎಕ್ಸ್ಪೆಕ್ಟೇಷನ್ ಇಂದ ಬಂದಿರ್ತಾರೆ.
ಹ್ಞೂ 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 ಹ್ಞೂ
ಅವರು ಕೂಡ ಬಂದಾಗ ಅದನ್ನೆಲ್ಲ ನಾವು ಪೂರೈಕೆ ಮಾಡಿದಾಗ ಅವ್ರು ನಮ್ಗೆ ಆಶೀರ್ವಾದ ಮಾಡಿ ಅವ್ರು ಚೆನ್ನಾಗಿರ್ಲಿ ಅಂತ ಕಳಿಸ್ಕೊಡ್ತಾರೆ.
ಹ್ಞೂ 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 ಹ್ಞೂ
ಅಕಸ್ಮಾತ್ ಏನಾದ್ರು ನಾವು ಹಂಗೆ ಏನೋ ಮಾಡ್ದಲೇ ಅವ್ರನ್ನ ಕಳಿಸ್ಕೊಟ್ಟಾಗ ಅವ್ರು ಅದನ್ನೇ ಹೋಗಿ ಅದೇ ಕಂಪ್ಲೇಂಟ್ಸ್ ಅಲ್ಲಿ ಹೋಗಿ ಹೇಳ್ ಹೇಳ್ತಾರೆ, ನನಗೇನು ಮಾಡಲಿಲ್ಲ ಅವರು, ನನಗೇನು ಸೇವೆ ಮಾಡಲಿಲ್ಲ, ನನಗೋಸ್ಕರ ನಾನು ವಾಪಸ್ ಬಂದು ನನಗೋಸ್ಕರ ಏನೂ ಮಾಡಿಲ್ಲ ಅವರು, ನಾನು ತುಂಬ ಬೇಜಾರಾಯಿತು ಅಂತ.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಅವರಲ್ಲಿ ಕಣ್ಣೀರಿಟ್ಟಾಗ ಏನಾಗುತ್ತೆ, ನೆಗೆಟಿವ್ ಆಗಿ ಕನ್ವರ್ಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ,
ಓಕೆ, ಅವ್ರದ್ದು ಶಾಪ ಥರ ತಗುಲುತ್ತೆ ಇವ್ರಿಗೆ ಅನ್ನೋ ಥರ.
ಶಾಪ ತಗ್ಲುತ್ತೆ. ಇನ್ನೊಂದು ಈ ಪಿತೃ ಪಿತಗಳೇನಿರ್ತಾರೆ ಅವರಿಂದ ಬ್ರಹ್ಮನಿಗೂ ಅದು ವಿಷಯ ತಲುಪುತ್ತೆ, ಎಷ್ಟು ಜನಕ್ಕೆ ಸೇವೆ ಸಲ್ಲಿದೆ, ಎಷ್ಟು ಜನಕ್ಕೆ ಸೇವೆ ಸಲ್ಲಿಲ್ಲ ಅಂತ, ಯಾರು ನೊಂದಿರೋರು ಯಾರು ನೊಂದಿಲ್ದಿರೋರು ಅಂತ.
ಹ್ಞೂ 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 ಹ್ಞೂ
ಅಂದರೆ ಅವರು ಅಬ್ಸರ್ವ್ ಮಾಡ್ಬೇಕಂತಾನೆ ಏನಿಲ್ಲ. ಈಗ ಹೊರಗಡೆ ಇಲ್ಲಿ ನಮ್ಮನ್ನು ಕಳಿಸ್ಕೊಟ್ಟಾಗ, ಈ ಪಿತೃಗಳನ್ನ ಈ ಕಡೆ ಮನೆಗಳಿಗೆ ಕಳಿಸ್ಕೊಟ್ಟಾಗ ಇಲ್ಲಿ ನಾವು ಸೇವೆ ಮಾಡದೆ ಹೋದಾಗ ಏನಾಗುತ್ತೆ, ಅದು ಆಲ್ರೆಡಿ ಅದು ಒಂದು ಸಿಸ್ಟಮ್ ಏನು ನಮ್ಮ ಏನು ಮೊಬೈಲು ಟಿ ವಿ ಅಂತ ಏನಿರುತ್ತೆ, ಈ ಒಂದು ಆ್ಯಪ್ ಯೂಸ್ ಮಾಡಿದ್ರೆ ಹಿಂಗಿರಬೇಕು ಹಿಂಗಿರ್ಬೇಕು ಅನ್ನೋ ಸೆಟ್ಟಿಂಗ್ ಆಲ್ರೆಡಿ ಬಿಲ್ಡ್ ಆಗಿರುತ್ತೆ.
ಹ್ಞೂ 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 ಹೌದು.
ಅಲ್ಲೂ ಅಷ್ಟೇ, ಅದು ಆಲ್ರೆಡಿ ಅವ್ರು ನಮ್ಮನ್ನ ಇಲ್ಲಿ ಕಳಿಸಿದಾಗ, ಪಿತೃಗಳನ್ನ ಕಳಿಸಿದಾಗ ಸೇವೆ ಮಾಡಿದಾಗ ಮಾಡದೆ ಹೋದಾಗ ಏನಾಗುತ್ತೆ, ಆ ಶಾಪ ಅದಕ್ಕೆ ಬರುವಂಥ ದೋಷ ಏನಿರುತ್ತೆ ಅದು ಕಂಪಲ್ಸರಿ ಬಂದೇ ಬರುತ್ತೆ ಆ ಮನೆಗೆ.
ಹ್ಞೂ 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 ಓಕೆ.
ನೂರಾರು ವರ್ಷದ್ದು ಶಾಪಗಳು ಅವರನ್ನು ಹಿಂಬಾಲಿಸ್ಕೊಂಡ್ ಬರ್ತಾ ಇರುತ್ತೆ.
ಹ್ಞೂ ಹ್ಞೂ
ಕೆಲವರು ಡೆವಲಪ್ ಆಗೋದಕ್ಕೆ ಕಾರಣನೇ ಮೇಯ್ನು ಪಿತೃಪೂಜೆ.
ಹ್ಞೂ ಹ್ಞೂ
ಯಾರು ಮನೇಲಿ ಈಗ ವಿಷ್ಣು ಅಂತ ತಗೊಂಡಾಗ ವಿಷ್ಣು ಮನೆ ಕಡೆಯವ್ರು ಏನು ಮಾಡ್ತಾರೆ, ಈ ನದಿ ದಡ ದಡದಲ್ಲಿ ಈ ಆ ಪಿಂಡ ಪ್ರದಾನ ಮಾಡ್ತಾರೆ.
ಹ್ಞೂ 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 ಪಿಂಡ ಪ್ರದಾನ ಮಾಡೋದು.
ಈ ಪುರೋಹಿತರುಗಳನ್ನ ಅಲ್ಲೇ ದಡದಲ್ಲೇ ಕೂರಿಸ್ಕೊಂಡು ಸ್ನಾನ ಮಾಡಿಸ್ತಾರೆ, ಅಲ್ಲೇ ಒಂದ್ ಎರಡು ಮೂರು ಸತಿ ಬಟ್ಟೆ ಬದಲಾಯಿಸ್ಬೇಕು, ಈ ಶಾಸ್ತ್ರ ನಾರಾಯಣ ಬಲಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಇವೆಲ್ಲ ಮಾಡಿಸ್ಕೊಂಡು ಪಿಂಡ ಪಿಂಡ ಪ್ರದಾನ ಒಂದು ಮಾಡ್ಕೊಂಡು ಬರ್ತಾರೆ ಅವರು.
ಹ್ಞೂ ಹ್ಞೂ
ಅದು ಆದ್ರೆ ವಿಷ್ಣು ಕಡೆಯವ್ರದ್ದಾಗತ್ತೆ. ಅದೇ ಶಿವನ್ ಕಡೆಯವ್ರದ್ದಾದ್ರೆ ಏನ್ ಮಾಡ್ತಾರೆ ಅವರು, ನಾನ್ ವೆಜ್ ಅಂತ ಮಾಡ್ತಾರೆ.
ಹ್ಞೂ
ಅವರು ಇಷ್ಟಪಡುವಂಥದ್ದು ಬೀಡಿ, ಸಿಗರೇಟು, ಡ್ರಿಂಕ್ಸ್ ಆಗಿರ್ಬೋದು, ಅಥವಾ ಅವರು ಇಷ್ಟಪಡೋ ಬಟ್ಟೆಗಳು ಇದೇ ಥರದ್ದು ಬೇಕು ಅಂತ ಅವರ ಈ ಬದುಕಿದ್ದಾಗ ಏನನ್ನೆಲ್ಲ ಇಷ್ಟಪಡ್ತಿದ್ರು ಅದೇ ಥರದ್ದೇ ಅವರು ತಂದು ಇಡ್ತಾರೆ.
ಹ್ಞೂ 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 ಹ್ಞೂ
ತಂದಿಟ್ಟು ಅವ್ರನ್ನ ಮನೆ ಒಳಗಡೆ ಖುಷಿ ಪಡಿಸಿ ಪೂಜೆ ಮಾಡಿ ಧೂಪ ಹಾಕಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟಿದ್ದು ಎಲ್ಲರೂ ಮನೆಯಿಂದ ಈಚೆ ಹೋಗಿ ಅವ್ರು ಊಟ ಮಾಡೋಕ್ಕೆ ಸಮಯ ಕೊಟ್ಟು ಆಮೇಲೆ ಬಾಗಿಲು ಡೋರ್ನ ತಟ್ಬಿಟ್ಟು ಒಳಗಡೆ ಬರ್ತಾರೆ.
ಹ್ಞೂ
ನಾನು ಬರ್ತಾ ಇದೀನಿ ಅಂತ ಹೇಳಿ ಒಳಗಡೆ ಬರ್ತಾರೆ.
ಓಕೆ.
ಅವ್ರು ಅಕಸ್ಮಾತ್ ಏನೋ ತಿಂತಿದ್ರೆ ಅವ್ರಿಗೊಂದು ಸಮಯ ಕೊಟ್ಟು ಅವ್ರು ತಿನ್ನೋದಕ್ಕೆ, ಅವ್ರು ಸ್ವೀಕರಿಸೋದಕ್ಕೆ, ನಮ್ಮನ್ನೆಲ್ಲ ನೋಡ್ಕೊಂಡು ಹೋಗೋದಕ್ಕೆ, ಆಶೀರ್ವಾದ ಮಾಡೋಕ್ಕೆ ಸ್ವಲ್ಪ ಸಮಯ ಬೇಕು.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ಅವನ್ನ ಫ್ರೀಯಾಗಿ ಬಿಟ್ಬಿಟ್ಟು ಸ್ವಲ್ಪ ಹೊತ್ತು ನಾವು ಬಾಗಿಲಿಂದ ಹೊರಗಡೆ ಇರೋಣ, ಆ ಒಂದು ಪ್ರೈವೇಸಿ ಕೊಡ್ತಾರೆ ಅವರಿಗೆ.
ಹ್ಞೂ ಹ್ಞೂ ಓಕೆ.
ಆ ಟೈಮಲ್ಲಿ ಅವರು ತಗೊಂಡು ಅದನ್ನು ಸ್ವೀಕರಿಸಿದಾಗ ಅಲ್ಲಿ ಒಳಗಡೆ ಹೋದಾಗ ಆ ಒಂದು ವಾತಾವರಣ ಏನಿರುತ್ತಲ್ಲ ನಮ್ಗೆ ಅಲ್ಲೇ ಅರ್ಥ ಆಗುತ್ತೆ, ಬಂದು ನಮ್ಗೆ ಆಶೀರ್ವಾದ ಮಾಡಿದ್ರಲ್ಲ ಅಂತ.
ಹ್ಞೂ
ಅದು ಕೆಲವ್ರಿಗೆ ಅನುಭವ ಆಗುತ್ತೆ ಅದು.
ಹ್ಞೂ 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 ಹ್ಞೂ
ಈ ಥರ ನಾವು ಅವ್ರಿಗೆ ಸೇವೆ ಮಾಡಿ ಕಳಿಸಾಗ ಈ ಶಿವನ ಮನೆ ಕಡೆದು ಈ ಥರ ಆಗುತ್ತೆ, ವಿಷ್ಣು ಮನೆ ಕಡೆದು ಈ ಥರ ಆಗುತ್ತೆ.
ಈಗ ಕೆಲವೊಂದು ಸರಿ ನೀವು ಈಗ ಹೇಳಿದ್ರಿ, ಒಂದೇ ಕುಟುಂಬದಲ್ಲಿ ಅಣ್ಣ ತಮ್ಮಂದರು ಬೇರೆ ಬೇರೆ ಇದ್ದಾಗ ತಮ್ಮ ಬಂದು ಅಣ್ಣನ ಮನೆಗೆ ಹೋಗಿ ಪೂಜೆ ಮಾಡೋದ್ರಿಂದ ಇಲ್ಲಿ ತಮ್ಮನ ಮನೆಯಲ್ಲಿ ಮಾಡೋದಿಲ್ಲ, ಅಲ್ಲಿ ಹೋಗಿ ಪೂಜೆ ಮಾಡಿದಾಗ ಆ ಪೂಜೆ ಅಣ್ಣನಿಗೆ ಸಲ್ಲುತ್ತೆ, ತಮ್ಮನಿಗೂ ಸಲ್ಲುತ್ತಾ, ಇಲ್ಲ ತಮ್ಮನ ಸಪ್ರೇಟ್ ಮಾಡಬೇಕಿತ್ತ?
ಈ ಪದ್ಧತಿಗಳು ಹಾಂ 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 ತಮ್ಮನೂ ಮಾಡಬೇಕಾಗುತ್ತೆ ಸರ್.
ಹೌದಾ?
ಅಣ್ಣ ಮಾಡ್ತಿರ್ತಾನೆ, ಅಣ್ಣ ಬಂದು ದೊಡ್ಡವನು ಅವನ ಮನೇಲೇ ಮಾಡ್ಕೊಂಬಿಡೋಣ, ಅಥವಾ ಚಿಕ್ಕವನು ಬಂದು ಅಪ್ಪನಿಗೆ ತುಂಬ ಪ್ರಿಯವಾದವನು ಅವನ ಮನೆಗೆ ನಾವೆಲ್ಲ ಹೋಗ್ಬಿಡೋಣ.
ಹ್ಞೂ ಹ್ಞೂ ಹ್ಞೂ
ಈ ಥರ ಮಾಡೋದು ಏನಾಗುತ್ತೆ, ಯಾರ ಮನೆಯಲ್ಲಿ ಇದನ್ನು ನೆರವೇರಿಸಲ್ವೋ ಅವ್ರಿಗೆ ಪಿತೃದೋಷ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಓಕೆ, ಅಂದರೆ ಅವ್ರ ತಂದೆ ತಾಯಿ ಅವ್ರು ಎಲ್ಲಿ ಇದ್ದರು ಎಲ್ಲಿ ಹೋದ್ರು ಅದೇ ಮನೆ ಮುಖ್ಯ.
ಅದು ನೂರಾರು ಜನ್ಮಕ್ಕೆ. ಹೌದು, ಅಂದರೆ ಪ್ರತಿಯೊಬ್ಬರೂ ಈಗ ಒಬ್ಬ ತಂದೆ ತಂದೆ ತಾಯಿಗೆ ಎಷ್ಟು ಜನ ಮಕ್ಳು ಇರ್ತಾರೆ ಅಷ್ಟು ಮಕ್ಳುಗಳು ತಂದೆ ತಾಯಿನ ನೆನ್ಸ್ಕೊಳ್ಳೇಬೇಕಾಗತ್ತೆ ಆ ಟೈಮಲ್ಲಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಯಾರು ಆ ಟೈಮಲ್ಲಿ ನೆನ್ಸ್ಕೊಳ್ಳೋದಾಗ್ಲಿ ಪೂಜೆ ಆಗಲಿ ಮಾಡೋದು, ಅಥವಾ ಮನೇಲಿ ಏನಾದರೂ ಒಂದು ಹಬ್ಬದ ಅಡುಗೆ ಥರ ಮಾಡಿಸಿ ಅವ್ರಿಗೆ ಥರ ಒಂದು ಟೇಬಲಲ್ಲಿ ಬಟ್ಟೆನೋ ಅಥವಾ ಊಟನ ಇರಿಸಿ ಅವರನ್ನು ನೆನೆಸ್ಕೊಂಡು ಪೂಜೆ ಎಲ್ಲ ಮಾಡಿ ಧೂಪ ಹಾಕಿ ಆ ಊಟನ ತಗೊಂಡೋಗಿ ನಾವು ನಾವು ಟೆರೆಸ್ ಮೇಲೋ ಅಥವಾ ಕಾಗೆ ತಿನ್ನೋದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಟ್ರೆ ಮುಗೀತದೆ.
ಹ್ಞೂ ಹ್ಞೂ
ಅದು ನಾವು ಮನೆ ಒಳಗಡೆ ಮಾಡ್ಕೊಳ್ಳಲ್ಲ ಅಂತಂದಾಗ ಏನಾಗುತ್ತೆ, ಹೊರಗಡೆ ಪಿಂಡ ಪ್ರದಾನ ಏನಿರ್ತದೆ ಅದನ್ನು ವರ್ಷಕ್ಕೊಂದ್ಸತಿ ಮಾಡ್ಕೊಂಡ್ರೆ ನಡೀತದೆ.
ಹ್ಞೂ ಹ್ಞೂ
ಈ ಪೂಜೆನ ಕಂಪಲ್ಸರಿ ಮಾಡಲೇಬೇಕು.
ಹ್ಞೂ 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 ಹ್ಞೂ
ಅದನ್ನ ಎಲ್ಲ ಮಕ್ಕಳು ಮಾಡಬೇಕು. ಒಬ್ಬರು ಮಾಡಿ ಒಬ್ಬರು ಮಾಡಂಗಿಲ್ಲ. ಅಥವಾ ಯಾರ್ದೋ ಮನೇಲಿ ಮಾಡ್ತಿದಾರೆ ಅಂತಂಗ ದ ಅಣ್ಣನ ಮನೇಲಿ ಮಾಡ್ರೆ ಅಲ್ಲಿ ಹೋಗೋದು, ತಮ್ಮನ ಮನೇಲಿ ಮಾಡ್ರೆ ಆ ಥರ ಮಾಡೋಕ್ಕಾಗಲ್ಲ.
ಹ್ಞೂ
ಯಾರು ಬಿಡ್ತಾರೋ ಅವ್ರ ಪಿತೃದೋಷ ಬರುತ್ತೆ, ಅದು ಅವ್ರ ಮಕ್ಳಿಗೂ ಬರುತ್ತೆ, ಅದು ಮಕ್ಳಿಗೆ ಈ ತಂದೆದು ಬರುತ್ತೆ, ಅದು ಆ ಮಗುವಿನ ತಂದೆದು ಮತ್ತೆ ಅವ್ರ ತಂದೆ ಅವ್ರ ತಾತಂದು ಬರುತ್ತೆ.
ಓಕೆ. ಹ್ಞೂ ಹ್ಞೂ ಹೌದಾ? ಹ್ಞೂ ಓಕೆ.
ಅಕಸ್ಮಾತ್ ಇವರ ಬ್ರದರ್ಸ್, ಈಗ ತಂದೆಯವರ ಬ್ರದರ್ಸ್ ಅಂದ್ರೆ ಚಿಕ್ಕಪ್ಪ ದೊಡ್ಡಪ್ಪ ಯಾರು ಇರ್ತಾರೆ ನೋಡಿ, ಅವ್ರೇನಾದ್ರು ತೀರ್ಕೊಂಡಿದ್ರಲ್ಲ ಅದನ್ನು ತಂದೆ ಸಮನೇ ಬರೋದು, ದೊಡ್ಡಪ್ಪ ಚಿಕ್ಕಪ್ಪ ಅಪ್ಪ ಅಂತಾನೆ ಬರುತ್ತೆ ಸಮ.
ಹ್ಞೂ ಹೌದು ಹೌದು.
ಅವ್ರ ಸತ್ರು ಕೂಡ ಅದು ಅವ್ರಿಗೂ ಸಲಹೆ ಸೇರೆ ಸೇರುತ್ತೆ, ಅದು ಮೊಮ್ಮಕ್ಕಳಿಗೆ ಹೊಡೆದೇ ಹೊಡೆದಿದೆ. ಯಾಕಂದ್ರೆ ಈಗ ತಾತನ ಆಸ್ತಿ ಮೊಮ್ಮಕ್ಕಳಿಗೆ ಅಂತ ಹೇಳ್ತಾರೆ ನೋಡಿ, ತಾತ ಏನೇ ಪುಣ್ಯ ಸಂಪಾದನೆ ಮಾಡ್ರು ಮೊಮ್ಮಕ್ಕಳಿಗೇನೆ ಮಕ್ಳಿಗೇನೆ, ಅಥವಾ ಅವ್ನ ಕರ್ಮ ಸಂಪಾದನೆ ಮಾಡ್ರು ಮೊಮ್ಮಕ್ಕಳು ಮಕ್ಳಿಗೇನೆ.
ಹಾಂ, ಆ ಥರ. ಹ್ಞೂ ಹ್ಞೂ ಹ್ಞೂ
ಅದರಿಂದ ಈ ಪೂಜೆ ಮಾಡ್ಕೊಳ್ಳೋದು ಕಂಪಲ್ಸರಿ, ಇದು ಮಿಸ್ ಮಾಡದೆ ಮಾಡ್ಕೊಳ್ಳೇಬೇಕು.
ಹ್ಞೂ
ಸಮಯ ಎಲ್ಲಿವರೆಗೂ ಇದೆ ಅಂತ ತಿಳ್ಕೊಂಡು ಜನ ಅದನ್ನು ಬೇಗ ಅಚ್ಚುಕಟ್ಟಾಗಿ ಮಾಡ್ಕೊಂಡ್ರೆ ಒಳ್ಳೇದು.
ಹ್ಞೂ ಹ್ಞೂ
ಇನ್ನೊಂದು ಇದರಲ್ಲಿ ತುಂಬ ಆಶ್ಚರ್ಯ ಆಗುವಂಥ ವಿಷಯಗಳನ್ನ ನಾನು ನಾನು ಅಬ್ಸರ್ವ್ ಮಾಡಿರೋದ್ರಲ್ಲಿ, ಈ ಪಿತೃಪೂಜೆ mahalaya amavase ಎಲ್ಲ ಮುಗಿದ ತಕ್ಷಣನೇ ನವರಾತ್ರಿ ಬರುತ್ತೆ ನಮಗೆ.
ಹ್ಞೂ ಹ್ಞೂ ಹ್ಞೂ
ನವರಾತ್ರಿ ಬಂದಾಗ ಒಂಬತ್ತು ದಿವಸ ಅಮ್ಮ ಬಂದು ಪಟ್ಟಕ್ಕೆ ಕೂತ್ಕೊಳ್ತಾಳೆ.
ಹ್ಞೂ
ಆ ಅಮ್ಮ ಪಟ್ಟಕ್ಕೆ ಕೂತ್ಕೊಂಡಿರೋ ಟೈಮಲ್ಲಿ ವಿಜಯದಶಮಿವರೆಗೂ ಎದೊಳಲ್ಲ ಮೇಲೆ.
ಹ್ಞೂ
ಆ ಟೈಮಲ್ಲಿ ಏನು ಮಾಡ್ತಾರೆ ಕೆಲವರು ಸಾಧಕರುಗಳು, ಸಿದ್ಧಿವಂತರುಗಳು, ಮುನಿಗಳು ಎಲ್ಲ ಕೂತ್ಕೊಂಡು ತಪಸ್ಸುಗಳು ಮಾಡಕ್ಕೆ ಶುರು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆವತ್ತಿಗೆ ನವರಾತ್ರಿ ನವರಾತ್ರಿನಲ್ಲಿ ನವದುರ್ಗಿನ ಬಿಟ್ಟು ಬೇರೆ ಅವರ ಒಂದು ಸ್ವಂತ ಸಿದ್ಧಿಗಳೇನಿದೆಲ್ಲ ಅದನ್ನ ಮತ್ತೆ ಅವರು ಹೆಚ್ಚು ಮಾಡ್ಕೊಳ್ಳೋದಕ್ಕೋಸ್ಕರ ಅವರ ದೇವರುಗಳನ್ನ ಕೂಡ ಆರಾಧನೆ ಮಾಡಕ್ಕೆ ಒಳ್ಳೆ ಜಾಗ, ಒಳ್ಳೆ ದಿನಗಳು ಅಂತ ಹೇಳ್ತಾರೆ, ಒಂಬತ್ತು ದಿನಗಳ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿ ಯಾಗಗಳು, ಪೂಜೆಗಳು, ಸಿದ್ಧಿಗಳು ಜಾಸ್ತಿ ನಡೀತವೆ.
ಹ್ಞೂ
ಏನಕ್ಕೆ ಒಂಬತ್ತು ದಿವಸ ಆ ಯಮ್ಮ ಪಟ್ಟು ಕೂತ್ಕೊಳ್ತಾಳೆ, ಮತ್ತೆ ಪಿತೃಪೂಜೆಗೂ ಅದಕ್ಕೂ ಏನ್ ಸಂಬಂಧ ಅಂತ ಅಂತ ಯೋಚನೆ ಮಾಡ್ತಿರ್ಬೋದು ನೋಡ್ತಿರೋಂಥವ್ರು.
ಹ್ಞೂ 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 ಹ್ಞೂ
ಇಲ್ಲಿ ಏನಾಗತ್ತಂತಂದ್ರೆ, ಈಗ ನಾವು ನಮ್ಮ ತಂದೆಯವ್ರನ್ನ, ತಾತನವ್ರನ್ನ ಅಥವಾ ಚಿಕ್ಕಪ್ಪನವ್ರನ್ನ ಯಾರನ್ನೋ ಒಬ್ಬರನ್ನ ನಾವು ಮನೆಗೆ ಒಂದು ಅತಿಥಿ ಸತ್ಕಾರ ಕರೆದಿರ್ತೀವಿ, ಪಿಂಡ ಪ್ರದಾನ ಮಾಡಿರ್ತೀವಿ, ಮನೇಲಿ ಪೂಜೆ ಮಾಡಿ ಇಟ್ಕೊಂಡಿರ್ತೀವಿ.
ಹ್ಮ್
ಅವ್ರು ಬರೋದಲ್ಲದೆ ಈಗ ನಾನು ನಿಮ್ಮನ್ನ ಇನ್ವೈಟ್ ಮಾಡ್ತೀನಿ ಮನೆಗೆ, ಅರವಿಂದ್ ಅವರೇ ಮನೆಗೆ ಬನ್ನಿ, ನಿಮ್ಮ ಫ್ರೆಂಡ್ಸ್ ಅವ್ರನ್ನ ಕರ್ಕೊಂಡ್ ಬನ್ನಿ, ಒಂದು ಫಂಕ್ಷನ್ ಇಟ್ಕೊಂಡಿದ್ದೀನಿ ಅಂತ.
ಹ್ಮ್. ಹ್ಮ್.
ನೀವೇನ್ ಮಾಡ್ತೀರಾ, ನೀವು ಬರೋದಲ್ಲದೆ ನಿಮ್ಮ ಫ್ರೆಂಡ್ಸ್ನ ಅವ್ರ ಫ್ರೆಂಡ್ಸ್ನು ಮ್ಯೂಚುವಲ್ ಫ್ರೆಂಡ್ಸ್ನು ಕರ್ಕೊಂಡ್ ಬಂದಿರ್ತಾರೆ ಜೊತೆಗೆ.
ಹ್ಮ್ ಹ್ಮ್
ನಿಮ್ಗೇನಂತಂದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ನಾವು ಒಟ್ಟಿಗೆ ಹೋಗೋಣ, ನನ್ನ ಫ್ರೆಂಡ್ಗೆ ಹೋಗಿ ವಿಶ್ ಮಾಡೋಣ, ಆ ಥರ ನೀವು ಬಂದಿರ್ತೀರ ನಮ್ಮ ಮನೆಗೆ.
ಹಾಂ
ಇದೇ ರೀತಿ ಇಲ್ಲೂ ಆಗುತ್ತೆ ಅಕ್ಕಪಕ್ಕದಲ್ಲಿ.
ಹ್ಮ್.
ಯಾಕಂದ್ರೆ ಫುಲ್ ಫ್ರೀಡಮ್ ಒಂದೇ ಸತಿ ಆ ಪ್ರೆಷರ್ ಕೊಟ್ಟಾಗ ಭೂಲೋಕಕ್ಕೆ ಯಾವ ಲೆವೆಲ್ಗೆ ಅದು ನೆಗೆಟಿವ್ ವೈಬ್ಸ್ ಕೊಡ್ಬೋದು ಅಂತ ಯೋಚನೆ ಮಾಡಿ.
ಹ್ಮ್
ಅದಕ್ಕೆ ಆ ಮಹಾಲಯ ಅಮಾವಾಸ್ಯೆಯಲ್ಲಿ ಬಿದ್ದವರು, ಆಕ್ಸಿಡೆಂಟ್ ಆಗಿರುವಂಥವ್ರಿಗೆ ಅಥವಾ ಸೂಸೈಡ್ ಮಾಡ್ಕೊಂಡು ಸತ್ತಿರುವಂಥದ್ದು ಆತ್ಮಗಳು ಪಿಚಾಚಿಯಾಗಿ ಕನ್ವರ್ಟ್ ಆಗುತ್ತೆ.
ಹ್ಮ್ ಓಕೆ, ಅಂದ್ರೆ ಅಲ್ಲಿ ಸತ್ತೋರು.
ಹಾ, ಆ ಟೈಮಲ್ಲಿ ಸತ್ತವರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಈ ಪಿತೃಗಳು ಬಂದಾಗ ಅದು ನೆಗೆಟಿವ್ ವೈಬ್ಸ್ ಎಷ್ಟು ಭೂಮಿಗೆ ಎಫೆಕ್ಟ್ ಆಗುತ್ತೋ ಅಷ್ಟು ಆಕ್ಸಿಡೆಂಟ್ಗಳು ಜಾಸ್ತಿ ಆಗುತ್ತೆ ಈ ಟೈಮ್ಗಳಲ್ಲಿ.
ಹ್ಮ್ ಓಕೆ ಓಕೆ
ಕಾಯಿಲೆಗಳು ಬೀಳೋದು, ಹಾಸ್ಪಿಟಲ್ ಜನ ಜಾಸ್ತಿ ಆಗ್ತಾರೆ, ಸೂಸೈಡ್ ಮಾಡ್ಕೊಳ್ಳೋದು ಜಾಸ್ತಿ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಟೈಮಲ್ಲಿ ಸತ್ತಿರೋರೆಲ್ಲ ಕರೆಕ್ಟಾಗಿ ಮಹಾಲಯ ಅಮಾವಾಸ್ಯೆಯಲ್ಲಿ ಸತ್ತಿರೋಲ್ಲ ಆಲ್ಮೋಸ್ಟ್ ಪಿಶಾಚಿಗಳೇ ಜಾಸ್ತಿ.
ಓಕೆ ಓಕೆ ಹ್ಮ್
ಆ ಮೋಕ್ಷ ಸಿಗಲ್ಲ ಸರಿಯಾಗಿ. ಯಾಕಂದ್ರೆ ಇವು ನೆಗೆಟಿವ್ ವೈಬಿಂದ ಹೊಡೆದಿರೋಂಥದ್ದು, ನೆಗೆಟಿವ್ ಎನರ್ಜಿಯಿಂದ ಬಿದ್ದಿರುವಂಥ ಒದೆ ಅದು, ಆ ಥರ ಬ- ಸಾವು ಬಂದಿರೋಂಥದ್ದು.
ಹ್ಮ್
ಈ ಥರ ಸಾವುಗಳು ಬಂದಿರೋಂಥದ್ದು ಏನಾಗಿರ್ತವೆ, ಇವೆಲ್ಲ ಉಳ್ಕೊಂಡ್ಬಿಡ್ತಾವೆ ಕೆಲವೊಂದು. ಈ ನಮ್ಮವ್ರನ್ನ ನಾವು ಕರೆದಿರ್ತೀವಿ, ನಮ್ಮವ್ರ ಜೊತೆಗೆ ನಮಗೆ ಸಂಬಂಧ ಪಡೆದಿರೋನ ಅವ್ರು ಕರ್ಕೊಂಬಂದಿರ್ತಾರಲ್ಲ, ಅಥವಾ ಅವರಾಗಿ ತಾನಾಗಿ ಬಂದಿರ್ತಾರೆ ಕೆಲವರು.
ಹ್ಮ್
ಈಗ ಫಾರ್ ಎಕ್ಸಾಂಪಲ್ ನಮ್ಮ ಮನೇಲಿ ನನ್ನ ಫ್ಯಾಮಿಲಿಲಿ ಒಂದು ಇನ್ಸಿಡೆಂಟ್ ಹೋದ ವರ್ಷ ನಡೀತದು.
ಹ್ಮ್ ಹ್ಮ್
ಅಲ್ಲಿ ಏನಾಗಿದೆ ಅಂತಂದ್ರೆ, ಅವ್ರ ತಂದೆ ಅವ್ರ ಗಂಡ ಅವ್ರದ್ದು ಪೂಜೆ ಮಾಡ್ಕೊಂಡಿದ್ದಾರೆ ಅವರು.
ಹ್ಮ್.
ಒಂದು ಹೆಂಗಸು ಅವ್ರ ಮನೇಲಿ ಅವ್ರ ಗಂಡ ಅವ್ರದ್ದು ಮತ್ತೆ ಅವರ ತಂದೆ ಅವರು ತಾಯಿಯವ್ರದ್ದೆಲ್ಲ ಪೂಜೆ ಮಾಡ್ಕೊಂಡಿದ್ದಾರೆ.
ಹ್ಮ್
ಈ ಪೂಜೆ ಮಾಡೋದ್ರ ಜೊತೆ ಜೊತೆಗೆ ಏನಾಗಿದೆ, ಆ ಸೋಲ್ಗೆ ಎಕ್ಸ್ಪೈರ್ ಅದು ಎಕ್ಸ್ಪೈರ್ ಆಗೋಗಿದೆ.
Okay.
ಯಾರಿಗೆ? ಅವರ ಗಂಡನವ್ರಿಗೆ ಎಕ್ಸ್ಪೈರ್ ಆಗೋಗಿದೆ.
ಹ್ಮ್
ಎಕ್ಸ್ಪೈರ್ ಆಗಿದ್ರು ಕೂಡ ಅವ್ರ ತಂದೆ ತಾಯಿದ ಆಶೀರ್ವಾದ ಮಾತ್ರ ಇನ್ನೂ ಇದೆ.
ಹ್ಮ್
ಅವ್ರ ಮೊಮ್ಮಗನಿಗೆ ಆ ಆ ಹೆಂಗಸಿನ ಅವರ ತಂದೆ ಇದ್ರಲ್ಲ, ಅವರ ಮೊಮ್ಮಗನಿಗೆ ಅವರ ಆಶೀರ್ವಾದ ಮಾಡಿರ್ತಾರೆ. ಅಂದ್ರೆ ಪಿತೃದೋಷ ಇರುತ್ತೆ ಮೊಮ್ಮನಿಗೆ ಮೊಮ್ಮಗನಿಗೆ.
ಹ್ಮ್
ಇಲ್ಲಿ ಏನಾಗುತ್ತಂತಂದ್ರೆ, ಅವ್ರ ಫೇಸಲ್ಲಿ ನಾವೇನು ಫೋಟೋ ಇಟ್ಟು ಪೂಜೆ ಮಾಡ್ತಿರಲ್ಲ, ಅವ್ರ ಫೇಸಲ್ಲಿ ಅನ್ನೋನ್ ಪರ್ಸನ್ಸ್ ಸತ್ತಿರ್ತಾರಲ್ಲ, ಅವ್ರ ಆ ಫೇಸಲ್ಲಿ ಬರ್ತಾರೆ.
ಓಕೆ
ನಾವು ಬಂದಿದೀವಿ ಅಂತ ಗುರುತಿಸ್ಕೋತಾರೆ.
ಹ್ಮ್ ಹ್ಮ್
ಇಲ್ಲಿ ಏನಾಗುತ್ತೆ, ಊಟ ಮಾಡಿದ್ವಿ, ಅತಿಥಿಗಳು ವಾಪಸ್ ಮನೆಯಿಂದ ಹೊರಟ್ವಿ, ಇಷ್ಟೇ ಆಗೋದು.
ಹ್ಮ್.
ಬಟ್ ಎಕ್ಸ್ಟ್ರಾ ಅದು ಕಂಟಿನ್ಯೂಸ್ ಆಗಿ ಒಂದು ವಾರ ಎರಡು ವಾರವರೆಗೂ ಕಂಟಿನ್ಯೂಸ್ ಆಗಿ ಆಗ್ತಾನೆ ಇದ್ರೆ ಮನೇಲಿ ನಮ್ಮ ತಂದೆ ಕಾಣಿಸರು, ನನ್ನ ಗಂಡ ಕಾಣಿಸರು, ನಮ್ಮ ಅಪ್ಪ ಅಮ್ಮ ಕಾಣಿಸರು, ಅಣ್ಣ ತಮ್ಮ ಅಕ್ಕ ತಂಗಿರು ಕಾಣಿಸರು, ಇವೆಲ್ಲ ಕಾಣಿಸೋದೆಲ್ಲ ಬಂದು ಎಷ್ಟು ವ್ಯಾಲ್ಯೂ ಇರುತ್ತೆ ಅದು ಅಷ್ಟೇ ಮಾತ್ರ.
ಹ್ಮ್.
ಎಕ್ಸ್ ಅದು ಎಕ್ಸ್ಪೈರ್ ಆದ್ರೆ ಮುಗೀತು ಅದಕ್ಕೆ.
ಹ್ಮ್
ಕೆಲವು ಈಗ ಆಯಸ್ಸು ನಂದು ಎಪ್ಪತ್ತಷ್ಟೇ ಅಂತ ಇದ್ರೆ, ಎಂಬತ್ತಷ್ಟೇ ಅಂತ ಇದ್ರೆ ಅಲ್ಲಿಗೆ ಹೋಯ್ತು ಅಂತಂದ್ರೆ ಅದಾದ್ಮೇಲೆ ಮತ್ತೆ ಅದಕ್ಕೇನು ಇಲ್ಲ, ಮೋಕ್ಷಕ್ಕೆ ದಾರಿ ಆಗುತ್ತೆ, ಅದು ಪಡಗೋದು ಹೊರ್ಟೋಗ್ಬಿಡುತ್ತೆ.
ಹ್ಮ್. ಹ್ಮ್
ಬಟ್ ಅದೇನಾದ್ರೂ ಹಂಗೆ ಉಳ್ಕೊಂಡಿದೆ ಅಂತಂದ್ರೆ ಅದು ನಮ್ದಲ್ಲ ಅಂತ ಅರ್ಥ ಅದು.
ಓಕೆ, ಅಲ್ಲಿ ಯಾವ ಬೇರೆ ಬಂದಿದ್ದಾರೆ.
ಈಗ ನೀವು ಶಾಸ್ತ್ರ ಕೇಳ್ತೀರಾ, ಯಾರು ಸತ್ತಿದ್ರೆ ಮನೆಗಳಲ್ಲಿ ಆಯುಸ್ ಇಷ್ಟೇನಾ? ಹಾ, ಹೌದು ಆಯುಸ್ ಇಷ್ಟು. ಅದು ಹೆಂಗ್ ಕಂಡಿಡ್ತಾರೆ ಅವ್ರು? ಪಂಚಾಂಗದಲ್ಲಿ ಕಂಡಿಡ್ತಾರೆ. ಎಕ್ಸಾಕ್ಟ್ ಆಗಿ ಪಂಚಾಂಗ ರೆಡಿ ಮಾಡಿದ್ರೆ ಇವತ್ತಿಂದಲ್ಲ, ಸಾವಿರಾರು ವರ್ಷದಿಂದ ಆ ಪಂಚಾಂಗಗಳು ಹಂಗೆ ಇದಾವೆ. ಆ ಒಂದು ನಂಬಿಕೆ ಮೇಲೆ ನಾವು ಇರ್ತೀವಿ.
ಬಟ್ ಬಟ್ ಬಂದಿರೋಂಥವು ಒಂದು ವಾರದಿಂದ ಒಂದು ತಿಂಗಳಿಂದ ಕಾಣಿಸ್ಕೊಳ್ತಿರೋದು ಅದು ಪಿತೃಪಕ್ಷ ಮುಗಿದ ಎಷ್ಟೋ ದಿವಸ ಆಗಿದೆ, ಇನ್ನೂ ಕಾಣಿಸ್ಕೊಳ್ತಾ ಇದ್ರೆ ಇವ್ರು ಹೋಗಿಲ್ವಾ, ನಮಗ್ ಶಾಂತಿ ಹಂಗಾರೆ ನಮ್ಮ ತಂದೆಯವ್ರಿಗೆ ಶಾಂತಿ ಸಿಗ್ಲಿಲ್ವಾ, ನಾವು ಸತ್ತವ್ರಿಗೆ ಪೂಜೆ ಮಾಡಿ ಶಾಂತಿ ಸಿಗ್ಲಿಲ್ಲ, ಪುರೋಹಿತರುಗಳು ಫೋನ್ ಮಾಡ್ತಾರೆ, ಇಲ್ಲ ದೇವಸ್ಥಾನಕ್ಕೆ ಹೋಗ್ತಾರೆ, ಶಾಂತಿ ಆಗಿಲ್ಲ, ಶಾಂತಿ ಪೂಜೆ ಮಾಡ್ಕೊಳ್ಳಿ.
ತಿರ್ಗಾ
ಹಾ ಪಿತೃಪೂಜೆ ಮಾಡಿರ್ತಾರೆ, ಮತ್ತೆ ಶಾಂತಿ ಕೇಳ್ತಾರೆ, ಮತ್ತೆ ಇನ್ನೊಂದ್ಸತಿ ತಿಥಿ ಮಾಡ್ತಾರೆ, ಮತ್ತೆ ಪಿಂಡ ಬಿಡ್ತಾರೆ. ಇದು ಒಂದ್ ಎರಡು ಮೂರು ಕಡೆ ಜಾಸ್ತಿ ಆಗೋಗ್ಬಿಡುತ್ತೆ. ಇದು ಸರ್ಪದೋಷದಲ್ಲೂ ಹಿಂಗೆ ಆಗೋದು. ಒಂದ್ ಕಡೆ ಮಾಡಿಸಿರ್ತಾರೆ, ಇನ್ನೊಂದ್ ಪೂಜೆ ಇರುತ್ತೆ ಹೋಗ್ತಾರೆ, ಅಲ್ಲೂ ಹೋಗಿ ಮಾಡಿಸ್ಕೊಳ್ಳಿ ಅಂತಾರೆ, ಇನ್ನೊಂದ್ ಕಡೆ ಹೋಗ್ಬಿಡ್ತಾರೆ, ಅಲ್ಲೂ ಹೋಗಿ ಮಾಡಿಸ್ಕೊಳ್ಳಿ ಅಂತಾರೆ, ಮಾಡಿಸ್ತಾನೆ ಇರ್ತಾರೆ ಹಿಂದಿಂದೆ.
ಸೊ ಕ್ಲೋಸ್ ಆಗಲ್ಲ ಅದು.
ಕ್ಲೋಸ್ ಆಗಲ್ಲ. ಇಲ್ಲೇನಾಗುತ್ತೆ, ಅನ್ನೋನ್ ಪರ್ಸನ್ಸ್ ಎಲ್ಲ ಉಳ್ಕೊಂಡ್ಬಿಟ್ಟಿರ್ತಾರೆ, ಅವ್ರುಗಳೆಲ್ಲ ಹೋಗ್ಬೇಕೀಗ, ಅವ್ರು ಯಾರು ಅಂತ ಗೊತ್ತಿಲ್ಲ ನಮಗೆ. ಇಲ್ಲಿ ಅಮ್ಮನವರು ಒಂಬತ್ತು ದಿವಸ ಪಟ್ಟಕ್ಕೆ ಕೂತಿರ್ತಾರಲ್ವಾ, ಒಂಬತ್ತು ದಿವಸ ಪಟ್ಟಕ್ಕೆ ಕೂತಾಗ ನಾವು ಸಿದ್ಧಿ ಮಾಡಿ ಅಥವಾ ಅವ್ರನ್ನೇನಾದ್ರೂ ಮಂತ್ರ ಜಪ ಮಾಡಿ ಆ ಅಮ್ಮನಿಗೆ ಮಂತ್ರಗಳಿಂದ ನಾವು ಅವರಿಗೆ ಶಕ್ತಿ ಕೂರಿಸ್ತೀವಿ. ಅಂದ್ರೆ ನಾವೆಲ್ಲ ಒಟ್ಟಾರೆ ಭೂಲೋಕದಲ್ಲಿ ಆ ಅಮ್ಮನ ಆರಾಧನೆ ಮಾಡೋ ಟೈಮಲ್ಲಿ ಎಲ್ಲಾ ಮಂತ್ರಶಕ್ತಿಗಳು ಕೂಡ ಆ ಅಮ್ಮನಿಗೆ ಹೋಗುತ್ತದೆ. ಆ ಶಕ್ತಿನೇ ಆ ಅಮ್ಮನಿಗೆ ಮೈಗೂಡ್ಕೊಳುತ್ತೆ. ಆ ಒಂದು ಉಗ್ರತನ ಆ ಅಮ್ಮನಿಗೆ ಜಾಸ್ತಿ ಆಗುತ್ತೆ. ಆ ಟೈಮಲ್ಲಿ ಆ ಅಮ್ಮ ವಿಜಯದಶಮಿ ದಿವಸ ಬಂದು ಸಂಹಾರ ಮಾಡ್ತಾಳೆ. ಅದಾದ್ಮೇಲೆ ಜಾತ್ರೆಗಳು ಶುರುವಾಗ್ತವೆ ಸಿಟಿಗಳಲ್ಲಿ, ಎಲ್ಲ ಊರುಗಳಲ್ಲಿ ಜಾತ್ರೆಗಳು ಶುರುವಾಗುತ್ತೆ. ಆ ಜಾತ್ರೆ ಶುರುವಾಗೋದಕ್ಕೆ ಕಾರಣನೂ ಇದೆ. ಮೂರು ದಾರಿ ನಾಲ್ಕು ದಾರಿಲಿ ಬಂದು ಬಲಿಗಳು ತಗೊಳ್ತಾಳೆ ಅಮ್ಮ ಬಂದು. ಅಮ್ಮನ್ನ ರೈಟು ಲೆಫ್ಟ್ ಇರ್ತಾರೆ ಸೇವಕಿ ಸೇವಕಿಗಳು, ಆ ದೂತರುಗಳು ತಗೊಳ್ತಾರೆ. ಇಲ್ಲಿ ಕಾರಣ ಏನಪ್ಪಾ ಅಂತಂದ್ರೆ ಪಿತೃಪೂಜೆನಲ್ಲಿ ಅನ್ನೋನ್ ಪರ್ಸನ್ಸ್ ಬೇಡದವರು ಬಂದು ಉಳ್ಕೊಂಡಿರ್ತಾರೆ, ಪ್ರೇತ ಬಾಧೆಯಿಂದ ಬಳಲ್ತಾ ಇರ್ತಾರೆ. ಆ ಟೈಮಲ್ಲಿ ಬಾಡಿ ಒಳಗೆ ಎಂಟರ್ ಆಗ್ಬಿಡೋದು, ಬೇರೆಯವ್ರ ಮೇಲೆ ಸೇರ್ಕೊಂಡ್ಬಿಡೋದು, ಯಾರೋ ಬಂದು ಯಾರಿಗೋ ಸೇರ್ಕೊಂಡ್ಬಿಡೋದು, ಈ ತರ ಎಲ್ಲ ಆಗೋ ಚಾನ್ಸಸ್ಗಳು ತುಂಬಾ ಇರ್ತವೆ. ಅದಕ್ಕೆ ಅಮ್ಮನವರು ಒಂಬತ್ತು ದಿವಸ ಕೂತು ಶಕ್ತಿನ ತುಂಬಿಸ್ಕೊಂಡು ಆಮೇಲೆ ವಿಜಯದಶಮಿ ದಿವಸ ಈಚೆ ಬಂದು ರೋಡ್ ರೋಡ್ಗೂ ಮೂರು ದಾರಿ ನಾಲ್ಕು ದಾರಿಗೂ ಬಲಿ ತಗೊಂಡು ಆ ಅಮ್ಮ ಶಾಂತಿ ಮಾಡ್ತಾಳೆ. ಅಂದ್ರೆ ಯಾರ್ಯಾರೆಲ್ಲ ಉಳ್ಕೊಂಡ್ರೆ ಅವ್ರನ್ನೆಲ್ಲ ವಾಪಸ್ ಕಳಿಸ್ಕೊಡ್ಬೇಕು.
ಸೊ ಅದನ್ನ ಅಲ್ಲಿ ಏನಿದೆ ಅದನ್ನ ತಿನ್ಕೊಂಡು ಓದ್ತಾರ್ರಿ ನೀವು ಅಂತ.
ಹಾ, ಹೋಗ್ತಾರೆ ಅಂತ. ಅದಾದ್ಮೇಲೆ ಕೂಡ ನೆಕ್ಸ್ಟ್ ಇನ್ನೂ ಒಂದು ಬ್ಯಾಚ್ ಬರುತ್ತೆ ಸರ್, ಈ ಕಡೆ ಭೈರವ ಒಂದೊಂದು ಬ್ಯಾಚ್ ಬರುತ್ತೆ ಆ ಕಡೆ. ಈ ನಾಯಿಗಳೆಲ್ಲ ನಮಗೆ ಜಿ ಪಿ ಎಸ್ ಇದ್ದಂಗೆ ಹೊರಗಡೆ. ಈ ಗ್ರಾಮ ದೇವತೆಗಳಾಗ್ಲಿ ಅಥವಾ ಅಷ್ಟದಿಕ್ಪಾಲಕರುಗಳಾಗ್ಲಿ ಕ್ಷೇತ್ರ ಪಾಲಕರಾಗ್ಲಿ ಇವ್ರಿಗೆಲ್ಲದಕ್ಕೂ ಸಿಗ್ನಲ್ ಕೊಡೋದೇ ಈ ನೆಗೆಟಿವ್ ಕಾಣುವಂತ ನಾಯಿಗಳು. ಇವುಗಳು ಸಿಗ್ನಲ್ ಕೊಡ್ತವೆ, ಈ ರೋಡಲ್ಲಿ ಈ ಸಮಸ್ಯೆಗಳಿದೆ, ಇಲ್ಲಿ ಮಾಟ ಮಂತ್ರ ಆಗಿದೆ, ಈ ಜಾಗದಲ್ಲಿ ಈ ತರ ಸಮಸ್ಯೆ ಆಗಿದೆ. ಇವುಗಳಿಗೆ ಫಸ್ಟ್ ಆ ಸೂಕ್ಷ್ಮತೆ ಗೊತ್ತಾಗೋದು ಹಾ, ಇದೆಲ್ಲ ಒಂದಕ್ಕೊಂದಕ್ಕೂ ನವರಾತ್ರಿಗೂ ಪಿತೃಪೂಜೆಗೂ ಮತ್ತೆ ಈ ಭೈರವನಿಗೂ ಆ ಆತ್ಮಕ್ಕೂ ಸ್ಮಶಾನಕ್ಕೂ ಒಂದಕ್ಕೊಂದಕ್ಕೂ ಈ ಈ ಸೀಸನ್ಗಳಲ್ಲಿ ತುಂಬಾ ಸಂಬಂಧಗಳಿದಾವೆ.
ನಾಯಿಗಳಿಗೆ.
ಒಂದಕ್ಕೊಂದಕ್ಕೂ ನಾವು ನೋಡ್ತಾ ಹೋಗ್ತಾ ಇದ್ರೆ ಅದನ್ನ ಏನಕ್ಕೆ ಈ ಇನ್ಫಾರ್ಮೇಶನ್ ಎಲ್ಲ ಹೇಳ್ತಾ ಇದ್ದಿದ್ದು ಅಂತಂದ್ರೆ, ಈ ಪಿತೃಪೂಜೆ ಮುಗಿದ ಮೇಲೆ ಸುಮಾರು ಜನಕ್ಕೆ ಮತ್ತೆ ಕಾಣಿಸ್ಕೊಳ್ತಾ ಇದ್ದಾರೆ ಪೂಜೆ ಸಲ್ಲಿಸ್ಕೊಂಡವರು ಅಂತಂದಾಗ ಕನ್ಫ್ಯೂಷನ್ ಆಗ್ಬೇಡಿ, ಹುಷಾರಾಗಿ ಅಂತ ಹೇಳ್ತೀನಿ. ಎಷ್ಟೋ ಜನಕ್ಕೆ ಶಾಂತಿ ಮಾಡಿಕೊಂಡು ಪೂಜೆ ಮಾಡ್ಕೊಂಡಾದ್ಮೇಲೆ ಎಷ್ಟೋ ಜನ ಬೆಳೆದ್ಬಿಟ್ಟಿದ್ದಾರೆ. ಪಿತೃಗಳ ಆಶೀರ್ವಾದ ಏನ್ ಮಾಡ್ತಾರೆ, ನಾವು ಪಿಂಡ ಪ್ರದಾನ ಮಾಡುವಾಗ ನಮ್ಮ ಇಪ್ಪತ್ತೈದು ವರ್ಷದ್ದು ಮೂವತ್ತು ವರ್ಷದ್ದು ಪುಣ್ಯಗಳನ್ನ ನಾನು ನಿಮಗೆ ದಾನ ಮಾಡ್ಕೊಡ್ತೀನಿ, ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಾವು ಮೊಮ್ಮಕ್ಕಳುಗಳು ಮಾಡ್ತೀವಿ ಅವ್ರಿಗೆ. ನಮ್ಮ ತಾತನಿಗೆ ಮುತ್ತಾತನಿಗೆಲ್ಲಾನು ಹಿರಿಯರಿಗೆ ಒಂದು ಇನ್ನೂರು ಮುನ್ನೂರು ವರ್ಷದ್ದು ಏನಿರುತ್ತಲ್ಲ ಆ ಒಂದು ಕಾಯ್ಕೊಂಡು ಕೂತಿರಂತವ್ರಿಗೆ ನಾವು ಪಿಂಡ ಪ್ರದಾನ ಮಾಡಿದಾಗ ನಾವು ಹಿಂಗ್ ಚೆಲ್ಲುವಾಗ ನೀರಲ್ಲಿ ಏಳು ಚೆಲ್ತೀವಿ. ಮೂವತ್ತು ವರ್ಷದ್ದು ಇಪ್ಪತ್ತೈದು ವರ್ಷದ್ದು ನಾವು ಇಷ್ಟು ವರ್ಷದ್ದು ಹುಟ್ಟದಾಗಿಂದ ನನಗೆ ಎಷ್ಟು ಈಗ ಏಜ್ ಒಂದು ಮೂವತ್ತೈದು ವರ್ಷ ಅಂತಂದಾಗ ಮೂವತ್ತೈದು ವರ್ಷದ್ದು ಪುಣ್ಯನ ನಾನು ನಿನಗೆ ಕೊಡ್ತೀನಿ, ನಿನ್ನ ಆತ್ಮಕ್ಕೆ ಶಾಂತಿ ಸಿಗ್ಲಿ, ನೀನ್ ಈ ತರ ಅಲ್ದಾಡ್ಬೇಡ, ಮತ್ತೆ ನಿನ್ ಜನ್ಮ ತಗೋ ಇನ್ನೊಂದು ಅಂತೇಳಿ ನಾವು ಅವ್ರಿಗೆ ಆಶಿಸ್ತೀವಿ ಅಥವಾ ಅವ್ರಿಗೆ ಬೇಡ್ಕೊಳ್ತೀವಿ ನಾವು. ಅವಾಗ ಅವ್ರು ನಮ್ಗೆ ಆಶೀರ್ವಾದ ಮಾಡಿ ಕಳಿಸಿ ಅವ್ರಿಗೆ ಮೋಕ್ಷ ಖುಷಿಯಾಗಿ ಅವರಾಗ ಅವರೇ ಇಚ್ಛೆಯಾಗಿ ಮೋಕ್ಷ ಪಡ್ಕೊಂಡ್ರೆ ಅವಾಗ ಅವ್ರು ಸಂಪಾದನೆ ಮಾಡಿರೋಂಥ ಇನ್ನೂರು ಮುನ್ನೂರು ವರ್ಷದ ಪುಣ್ಯಗಳನ್ನ ನಮಗೆ ಒಟ್ಟಾರೆ ದಾನ ಮಾಡ್ಬಿಟ್ಟು ಹೊರಟೋಗ್ಬಿಡ್ತಾರೆ ಒಂದೇ ಸತಿಗೆ. ಅವಾಗ ಏನಾಗುತ್ತೆ, ನಾವು ಬರೀ ಮೂವತ್ತು ಪರ್ಸೆಂಟ್ ಇಟ್ಕೊಂಡಿರೋಂಥ ಪುಣ್ಯಕ್ಕೂ ಮುನ್ನೂರು ವರ್ಷದ ಪುಣ್ಯಕ್ಕೂ ಮುನ್ನೂರು ಪರ್ಸೆಂಟ್ ಪುಣ್ಯಕ್ಕೂ ತುಂಬಾ ವ್ಯತ್ಯಾಸ ಇದೆಯಲ್ಲ.
ಸೊ ಅವು ಒಳ್ಳೇದಾಗುತ್ತೆ.
ಅದಕ್ಕೇನೆ ಹಿರಿಯರು ಮತ್ತೆ guru ಹಿರಿಯರುಗಳಿಗೆ ಯಾಕೆ ಮರ್ಯಾದೆ ಕೊಡಬೇಕು, ಯಾಕೆ ಆ ಪೂಜೆ ಮಾಡಲೇಬೇಕು ನಾವು, ಅದನ್ನು ಮಾಡೋದ್ರಿಂದ ಏನು ಪುಣ್ಯ ನಮಗೆ, ಇದೆಲ್ಲ ತುಂಬಾ ವಿಷಯಗಳಿದೆ. ಇದೆಲ್ಲ ನಾವು ಮಾಡೋದು ತುಂಬಾ ಒಳ್ಳೇದು, ಇದನ್ನ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಏನಾದರೂ ಇದರಿಂದ ಬೇರೆ ಒಂದು ಪ್ರೇತ ಬಾಧೆಗಳಲ್ಲಿ ಬಳಲ್ತಾ ಇರೋರನ್ನ ನಾನು ವರ್ಷಾನುಗಟ್ಲೆ ನೋಡ್ಕೊಂಡು ಬರ್ತಾನೆ ಇದ್ದೀನಿ, ಅದನ್ನ ಪರಿಹಾರ ಮಾಡ್ಕೊಂಡು ಬರ್ತಾ ಇದ್ದೀನಿ. ಅದನ್ನ ಆದಷ್ಟು ಬೇಗ ಕ್ಲಿಯರ್ ಮಾಡ್ಕೊಡ್ರಿ ಅಂತಲೂ ಹೇಳ್ತೀನಿ. ಇದನ್ನ ಅಬ್ಸರ್ವ್ ಮಾಡಬೇಕು ಜನ, ಇದನ್ನ ತಿಳ್ಕೊಬೇಕು ಈ ವಿಚಾರಗಳನ್ನ. ಯಾಕೆ ಈ pithru pooje, ಯಾಕೆ ಈ ನವರಾತ್ರಿ, ಯಾಕೆ ಈ ಕಾಲಭೈರವನ ವಿಷಯಗಳು, ಈ ನಾರಾಯಣ ಪೂಜೆ ಯಾಕೆ ಮಾಡಬೇಕು, ಪ್ರತಿಯೊಂದನ್ನು ಜನ ತಿಳ್ಕೊಳ್ಳಿ ಅನ್ನೋ ಒಂದು
ಸಣ್ಣ ಸೊ ಒಂದು ಡೀಪ್ ಆಗಿ ಒಂದು ಇನ್ಫಾರ್ಮೇಶನ್. ಸ್ಪೆಷಲಿ ಕಾಗೆಗಳಿಗೆ ಏನೋ ಒಂದು ಇಟ್ಟಾಗ ಕಾಗೆ ಬಂದು ಅಲ್ಲಿ ತಿಂದೋಯ್ತು ಅಂದ್ರೆ ಯಾರೋ ಅದ್ರ ರೂಪದಲ್ಲಿ ನಮ್ಮವರೇ ಬಂದು ಹೋದ್ರು ಅನ್ನೋದು ನಂಬಿಕೆ ನಮ್ಮಲ್ಲಿ ಐತೆ.
ಹೌದು.
ಬಟ್ ಕಾಗೆಗೆ ಇದಕ್ಕೆ ಕನೆಕ್ಷನ್ ಐತೆ?
ಖಂಡಿತವಾಗ್ಲೂ ಇದೆ ಸರ್. ಯಾಕಂದ್ರೆ ನಾವು ಈ ಶ್ರೀರಂಗಪಟ್ಟಣಕ್ಕೆ ಹೋದಾಗ ಅಲ್ಲಿ ನಮ್ಮ ತಂದೆಯವರ ಕಾರ್ಯ, ತಾತನ ಮುತ್ತಾತನ ಕಾರ್ಯಗಳೆಲ್ಲ ನಾವು ಮಾಡ್ತಿರ್ತೀವಿ. ಮಾಡ್ತಿರೋ ಟೈಮಲ್ಲಿ ನಾವಲ್ಲಿ ಅಬ್ಸರ್ವ್ ಮಾಡಿದೀವಿ. ಕೆಲವರಿಗೆ ಈಗ ಊಟ ಅಂತ ಇರಿಸಿದಾಗ ಪೂಜೆ ಎಲ್ಲ ಮುಗಿದ ಮೇಲೆ ಸ್ವಲ್ಪ ಊಟ ಅಂತ ನಾವಲ್ಲಿ ಸಪ್ರೇಟಾಗಿ ಇಡ್ ಇರಿಸ್ತಾರೆ ಪುರೋಹಿತರುಗಳೇನು ಸ್ವಲ್ಪ ಸೈಡ್ಗೆ ಇಟ್ಟು ಬನ್ನಿ ಅಂತ. ಆ ಟೈಮಲ್ಲಿ ಕೆಲವರಿಗೆ ಕಾಗೆಗಳು ಬಂದು ಮುಟ್ಟೋದೇ ಇಲ್ಲ ಊಟನ, ಕೆಲವರು ಬಂದು ಬೇಗ ಮುಟ್ಟುತ್ತೆ. ವರ್ಷ ವರ್ಷ ಮಾಡ್ಕೊಂಡು ಬರ್ತಾರಂತವ್ರಿಗೆ ಅಥವಾ ಅವ್ರ ಪಿತೃಗಳೇನಾದ್ರೂ ಅವ್ರ ಮೇಲೆ ಕೋಪ ಮಾಡ್ಕೊಳ್ದೇ ಇದ್ದಾಗ ಬೇಗ ಬಂದು ಸ್ವೀಕಾರ ಮಾಡ್ಕೊಳ್ತಾರೆ, ಪ್ರಸಾದ ತಗೊಳ್ತಾರೆ ಅವ್ರು. ಅವಾಗ ನಮಗೊಂದು ಮನ್ಸಿಗೂ ತೃಪ್ತಿ, ಅವ್ರಿಗೆ ಸಲ್ತು ಅನ್ನೋದು ಒಂದು ಸಮಾಧಾನ ನಮ್ಗೆ ಮಾಡಿಸಿದಕ್ಕೂ. ಆಮೇಲೆ ಅವರು ಖುಷಿನೆಲ್ಲ ಇರ್ತಾರೆ, ಆಯ್ತು ಇಷ್ಟು ದಿವಸ ಆಯ್ತು ಏನೋ ಮಾಡೋದು ಮಾಡ್ಕೊಂಡ್ ಬರ್ತಾ ಇದಾರಲ್ಲ ಅಂತೇಳಿ ಅವ್ರು ಖುಷಿಯಿಂದ ಸ್ವೀಕರಿಸ್ತಾರೆ. ಕೆಲವರು ಮನಸ್ಪೂರ್ವಕವಾಗಿ ಕೂತ್ಕೊಂಡು ಪೂಜೆ ಮಾಡಿರಲ್ಲ, ಅವರು ಏನೋ ಮಾಡಬೇಕು ಮಾಡೋಣ ಬಿಡು, ಮಾಡ್ಬೇಕಲ್ಲ ಇವಾಗ ಬಂದ್ಬಿಟ್ಟಿದೆ ವರ್ಷ ವರ್ಷ, ಇದು ಯಾವ್ದಪ್ಪ ಗ್ರಾಚಾರ ಮಾಡೋಣ ಬಿಡು, ಆ ಥರ ಒಂದು ಮನಸ್ಥಿತಿಯಿಂದ ಮಾಡೋಂಥವ್ರಿಗೆ ಆಶೀರ್ವಾದನೂ ಸಿಗಲ್ಲ, ಅದು ಒಳ್ಳೇದು ಆಗಲ್ಲ, ಕಾಗೆ ಬಂದು ಮುಟ್ಟೋದು ಇಲ್ಲ. ಈ ಸ್ಮಶಾನದಲ್ಲಾಗ್ಲಿ ಅಥವಾ ಪಿಂಡ ಪ್ರದಾನ ಮಾಡೋದ ಟೈಮಲ್ಲಾಗ್ಲಿ ಏನೇ ಒಂದು ಈ ಹಿರಿಯರಿಗೆ ಪೂಜೆ ಮಾಡೋ ಟೈಮಲ್ಲಿ ಕಾಗೆಗಳು ಬಂದೇ ಬರ್ತವೆ. ನಮಗೆ ನೋಡ್ಲೇ ನೋಡ್ಬೋದು ಆ ಟೈಮಲ್ಲಿ. ಕೆಲವೊಂದು ಮುಟ್ತವೆ, ಕೆಲವೊಂದು ಮುಟ್ಟಲ್ಲ. ಯಾಕಂದ್ರೆ ಶಾಂತಿ ಇಲ್ಲ, ಆತ್ಮಕ್ಕೆ ಶಾಂತಿ ಇಲ್ಲ ಅಂತಂದ್ರೆ ಅವುಗಳು ಊಟನೇ ಮುಟ್ಟಲ್ಲ. ಪ್ರತಿಯೊಂದು ಅಬ್ಸರ್ವ್ ಮಾಡ್ತಾರೆ.
ಕಾಗೆ ಬಂದು ಶನೇಶ್ವರ ಸ್ವಾಮಿಗಳದ್ದು ವಾಹನ ಅಂತ ಕರಿತೀವಿ, ಬಟ್ ಇಲ್ಲಿ ಅವರೇ ವಾಹನ, ಅವ್ರದ್ದು ಅವೇ ಯಾಕೆ ಬರಬೇಕು? ಶನೇಶ್ವರ ಸ್ವಾಮಿಗಳಿಗೆ ಈ ಆತ್ಮಗಳಿಗೆ ಏನಾದ್ರು ಸಂಬಂಧ?
ಸಂಬಂಧ ಬಂದು ಆ ಆತ್ಮಗಳಿಗೂ ಮತ್ತೆ ಈ ದೇಹಕ್ಕೂ ಮತ್ತೆ ಈ ಶನೇಶ್ವರಂಗೂ ಸಂಬಂಧ ಇಲ್ಲ. ಸಂಬಂಧ ಬಂದು ಶನೇಶ್ವರನ ಕಾಕರಾಜನಿಗೆ ಯಾಕೆ ಸಂಬಂಧ ಅಂತಂದ್ರೆ ಕರ್ಮಕಾರಕ ಶನಿ. ಈ ಮನುಷ್ಯ ಏನೇ ಕರ್ಮ ಸಂಪಾದನೆ ಮಾಡಿರೋದು ಒಳ್ಳೇದು ಕೆಟ್ಟದು ಏನೇ ಸಂಪಾದನೆ ಮಾಡಿದ್ರು ಕೂಡ ಪ್ರತಿಯೊಂದನ್ನು ಅವ್ರ ಅಧಿ ಇದರಲ್ಲಿ ಅಧಿಪತ್ಯದಲ್ಲೇ ಬರುತ್ತೆ, ಅದು ಶನಿ ಅಧಿಪತ್ಯದಲ್ಲೇ ಬರುತ್ತೆ. ಈಗ ಹಿರಿಯರು ಏನೇ ಒಂದು ಒಳ್ಳೇದು ಸಂಪಾದನೆ ಮಾಡಿದ್ದು ಕೆಟ್ಟ ಸಂಪಾದನೆ ಮಾಡಿದ್ರು ಕೂಡ ಮುಂದಕ್ಕೆ ನಾವು ನಮ್ಗೆ ಆ ಥರದ್ದು ಯಾವ್ದೋ ಒಂದು ಇನ್ಸಿಡೆಂಟ್ಗಳಾಗಬಾರ್ದು, ನಮ್ಮ ಮುಂದಿನ ಜನ್ರೇಷನ್ ಅದನ್ನ ನಮಗೋಸ್ಕರ ನಾವು ಇವಾಗ ಅವ್ರು ನಮ್ಮ ಪಿತೃಗೋಸ್ಕರ ಮಾಡ್ತಿರೋದು ನಾವು ಮುಂದಕ್ಕೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಮನೋಭಾವನೆ ಇರಬೇಕು. ನಾವು ನಮ್ಮ ತಂದೆಯವ್ರ ತಾಯಿಯವ್ರಿಗೆ ಮಾಡ್ಲಿಲ್ಲ ಅಂತಂದಾಗ, ಹಿರಿಯರಿಗೆ ಮಾಡ್ಲಿಲ್ಲ ಅಂತಂದಾಗ ಅದು ನಮ್ಮ ಕರ್ಮ ಆಯ್ತು.
ಅವಾಗ ನಮ್ಮ ಕಡೆಯವ್ರು ಯಾರೇ ಮಾಡಿದ್ರು, ನಮ್ಮ ನೆಕ್ಸ್ಟ್ ಜನರೇಷನ್ ಯಾರೇ ಬಂದಿದ್ರು ಕೂಡ ಅವರು ನಾವು ನಾವು ಮಾಡಿದಾಗ ಅವಾಗ ನಮ್ಗೆ ಆ ಕರ್ಮ ರಿಟರ್ನ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಮಾಡ್ತಾ ಇರ್ತೀವಿ, ಅವ್ರಿಗೆ ಆರಾಧನೆ ಮಾಡಿದ್ವಿ, ಪೂಜೆ ಮಾಡಿದ್ವಿ, ಇದು ಹಿರಿಯರು ಕರೆದ್ವಿ, pithru pooje ಆಯಿತು, ನಾರಾಯಣ ಬಲಿ ಎಲ್ಲ ಮುಗಿಸಿದ್ವಿ, ಈಗ ಅವ್ರಿಗೊಂದು ಊಟ ಇಟ್ವಿ, ತಗೊಳ್ಳಿಲ್ಲ.
ಹ್ಮ್
ಇದು ಕರ್ಮ. ಯಾಕಂದ್ರೆ ನಮಗೆ ನಾಳೆ ದಿವಸ ಅದಾಗ್ಬೋದು, ಯಾಕಂದ್ರೆ ಇಷ್ಟು ವರ್ಷದಿಂದ ಮಾಡ್ಕೊಂಡ್ ಬಂದಿಲ್ಲ ಅದನ್ನ.
ಹ್ಮ್
ಅದನ್ನ ನಮ್ಗೆಲ್ಲ ಒಂದು ಕಡೆ ಶನೇಶ್ವರನ ಕಾಕರಾಜ ಬಂದು ನಮಗೆ ಜ್ಞಾಪಿಸ್ತಾ ಇದೆ, ಇದನ್ನ ನೀನು ಪ್ರತಿ ವರ್ಷ ಮಾಡ್ಕೊಂಡ್ ಬರಬೇಕು.
ಹ್ಮ್ ಹ್ಮ್
ಮಾಡ್ಕೊಂಡ್ ಬಂದಿಲ್ಲ, ರೆಗ್ಯುಲರ್ ಇಲ್ಲ ಅಂತಂದಾಗೆ ನಮಗೆ ಇದು ಅಸಮಾಧಾನ ನಮ್ಗೆ ಅಲ್ಲೇ ಕಾಣಿಸ್ಕೊಂಡ್ಬಿಡುತ್ತೆ, ರೆಗ್ಯುಲರ್ ಬೇಕಿದು ಅಂತ.
ಹ್ಮ್ ಹ್ಮ್ ಹ್ಮ್
ನಾಳೆ ದಿವಸ ಅದೇ ಕರ್ಮ ನಮಗೂ ಬರ್ಬೋದು.
ಹೌದು.
ನಮ್ಮ ಪಿತೃಗಳು ನಮ್ಮ ನಾವಿಟ್ಟಿದ್ದು ತಗೊಂಡಿಲ್ಲ ಅಂತಂದಾಗ ನಮಗೋಸ್ಕರ ಪೂಜೆ ಮಾಡಿದಾಗ ನಾಳೆ ದಿವಸ ನಮ್ಮ ಮಕ್ಕಳು ಮಾಡಿದಾಗ್ಲೂ ಕೂಡ ನಾವು ತಗೊಳ್ದಿರೋ ಥರ ಪರಿಸ್ಥಿತಿಗಳು ಬಂದರೂ ಬರ್ಬೋದು, ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್
ಇದು ಕರ್ಮಕಾರಕ ಶನಿ ಆಗಿರೋದ್ರಿಂದ ಅದು ಕರ್ಮ ಅಲ್ಲೇ ಬಂದ್ಬಿಡುತ್ತೆ.
ಹ್ಮ್ ಸೊ ಅವರು ಹಾಗಾಗಿ ಅವ್ರ ವಾಹನ ಬರುತ್ತೆ.
ಹಾಂ ಹಾಂ.
ಸೊ ವೀಕ್ಷಕರೇ, ಸಾಮಾನ್ಯವಾಗಿ ಈ ಒಂದು ಪಿತೃಪಕ್ಷಕ್ಕೆ ಸಂಬಂಧಪಟ್ಟಂತೆ ಆತ್ಮಗಳು ಯಾರು ನಮ್ಮಲ್ಲಿ ಹಿರಿಯರು ಹೋಗಿರ್ತಾರೆ ಅವರ ಆತ್ಮಗಳಿಗೆ ಒಂದು ಶಾಂತಿ ಸಿಗಬೇಕು ಅಂತೇಳಿ ಒಂದು ಪೂಜೆಗಳು ರೆಗ್ಯುಲರ್ ಆಗಿ ಮಾಡ್ತಾರೆ. ಬಟ್ ಅದರಿಂದ ಒಂದು ಉದ್ದೇಶ ಇರುತ್ತೆ. ಕೆಲವರು ಮನೆಗಳಲ್ಲಿ ಯಾರಿಗೆ ಸರಿಯಾದ ರೀತಿಯಲ್ಲಿ ಈ ಪಿತೃಪಕ್ಷಗಳಲ್ಲಿ ಆ ಪೂಜೆ ಸಲ್ಲಿಲ್ಲ ಮತ್ತು ಅವ್ರಿಗೆ ಆತ್ಮಗಳಿಗೆ ಶಾಂತಿ ಸಿಕ್ಕಿಲ್ಲ, ಸೊ ಅಂಥ ಕುಟುಂಬಗಳು ತುಂಬ ಕಷ್ಟಕ್ಕೆ ಸಿಕ್ಕಾಕೊಂಡ್ಬಿಟ್ಟಿರ್ತವೆ, ತೊಂದರೆಗಳಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತವೆ. ಅದು ಪಿತೃಶಾಪ ಅಂತಲೂ ಕೂಡ ನಾವು ಕರಿಬೋದು. ಬಟ್ ಯಾಕೆ ಈ ಒಂದು ಸಮಸ್ಯೆಗಳು ಕಷ್ಟದಲ್ಲೇ ಇರ್ತಾರಲ್ಲ ಅವರು ಸರಿಯಾದ ರೀತಿಯಲ್ಲಿ ಇವೆಲ್ಲ ಒಂದಷ್ಟು ಮಾಡಿ ಆದಮೇಲೆ ಒಂದು ಒಳ್ಳೆ ದಾರಿಗಳು ಸಿಕ್ಕಿ ಒಂದು ಒಳ್ಳೆ ಅನುಕೂಲಗಳಲ್ಲಿ ಅವ್ರಿಗೆ ಒಳ್ಳೇದಾಗುತ್ತೆ. ಸೊ ಆ ಒಂದು ಉದ್ದೇಶಕ್ಕೋಸ್ಕರ ಈ ವಿಚಾರ ಒಂದು ಮಾಹಿತಿ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಯಾರೆಲ್ಲ ಈ ಪಿತೃಪಕ್ಷಕ್ಕೆ ಸಂಬಂಧಪಟ್ಟಂತೆ ಒಂದು ಕಾರ್ಯಗಳು ಮಾಡೋದಿದೆ, ಕಷ್ಟದಲ್ಲಿ ಸಿಕ್ಕಾಕೊಂಡಿರೋರು, ಸೊ ಅವರು ಜಲ್ದಿ ಇದು ಮಾಡಿ ಅವ್ರ ಪಿತೃಗಳ ಆಶೀರ್ವಾದ ಪಡೀರಿ ಅನ್ನೋ ಒಂದು ಉದ್ದೇಶ. ಸೊ ಎಲ್ಲರಿಗೂ ಒಳ್ಳೇದಾಗಬೇಕು. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ guru ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.